ಕೆಪಿಟಿಸಿಎಲ್ ವತಿಯಿಂದ ಜನವರಿ ಮೂವತ್ತರಿಂದ ಜನವರಿ ಮೂವತ್ತೊಂದರ ಸಂಜೆ ಆರು ಗಂಟೆಯವರೆಗೆ Vijayapura one ten bar eleven K V ವಿದ್ಯುತ್ ವಿತರಣಾ ಕೇಂದ್ರದಲ್ಲಿ ಟೂ ಇಂಟು ಟೆನ್ ಎಂವಿಎ ಶಕ್ತಿ ಪರಿವರ್ತಕ ಬದಲಾಯಿಸುವ ಕಾಮಗಾರಿ ಕೈಗೊಳ್ಳುವುದರಿಂದ eleven K V bank number three ಮೇಲೆ ಎಲ್ಸಿ ಬೇಕಾಗಿರುವುದರಿಂದ ಸದರಿ ಲೆವೆನ್ ಕೆವಿ ಬ್ಯಾಂಕ್ನ ಮೇಲೆ ಬರುವ E eight water tank, E nine Akashvani, E ten Vijaya college, E eleven Siddeshwara ಹಾಗೂ ಇ ಟ್ವೆಲ್ವ್ ಮಹಾತ್ಮ ಗಾಂಧಿ ಫೀಡರ್ಗಳಿಗೆ ವಿದ್ಯುತ್ ಪೂರೈಕೆಯಲ್ಲಿ ವ್ಯತ್ಯಯವಾಗಲಿದ್ದು, ಸಾರ್ವಜನಿಕರು ಸಹಕರಿಸುವಂತೆ ವಿಜಯಪುರ ಹೆಸ್ಕಾಂ ಕಾರ್ಯನಿರ್ವಾಹಕ ಅಭಿಯಂತರರು ತಿಳಿಸಿದ್ದಾರೆ.
ಇನ್ನಷ್ಟು ಹೆಚ್ಚಿನ ಸುದ್ದಿಗಾಗಿ ನಮ್ಮ News Eleven Karnataka ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.